ಬ್ರೇಕ್ ನಂತರ ಲೆಫ್ಟ್ ರೈಟ್ ಅಂಡ್ ಸೆಂಟರ್ಗೆ ಮತ್ತೊಮ್ಮೆ ಸ್ವಾಗತ. ಅಬುಧಾಬಿಯಲ್ಲಿ 27 ಎಕರೆ ಪ್ರದೇಶದಲ್ಲಿ ಭವ್ಯ ಮಂದಿರದ ಲೋಕಾರ್ಪಣೆ ಕಾರ್ಯಕ್ರಮ ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ನೇರ ಪ್ರಸಾರದ ದೃಶ್ಯಗಳನ್ನು ನೋಡ್ತಾ ಇದ್ದೀರಿ. ಅರಬ್ ನಾಡಿನಲ್ಲಿ ಅತಿ ದೊಡ್ಡ ಹಿಂದೂ ದೇವಸ್ಥಾನ ಇದು. ಪ್ರಪಂಚದ ಮೂರನೇ ದೊಡ್ಡ ದೇವಸ್ಥಾನ ಅನ್ನಿಸಿಕೊಳ್ಳುತ್ತೆ. ಸ್ವಾಮಿನಾರಾಯಣ ಪಂಥದಿಂದ ನಿರ್ಮಾಣಗೊಂಡಿರುವ ದೇವಸ್ಥಾನ. 3325 ದೇವಸ್ಥಾನಗಳು ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿ ಈ ಪಂಥದಿಂದ ನಿರ್ಮಾಣಗೊಂಡಿವೆ ಮತ್ತು ನಿರ್ವಹಣೆಗೆ ಒಳಪಟ್ಟಿವೆ. ಗುಜರಾತ್ನಲ್ಲಿ ಇವರ ಕೇಂದ್ರ ಕಚೇರಿ ಇರುವಂಥದ್ದು ಅಹಮದಾಬಾದ್ನಲ್ಲಿ. 108 ಅಡಿ ಎತ್ತರ, 262 ಅಡಿ ಉದ್ದ, 180 ಅಡಿ ಅಗಲದ ದೇವಸ್ಥಾನ. ಒಂದು ರೀತಿ ಭಾರತೀಯ ಸಮೂಹದಲ್ಲಿ, ಸಮುದಾಯದಲ್ಲಿ ಹಬ್ಬದ ವಾತಾವರಣ ಇದೆ ಅಲ್ಲಿ. ಮನೋಹರ್ ತೋನ್ಸೆ ಅವರು ಮತ್ತು ಶ್ರೀಕೃಷ್ಣ ಕುಳಾಯಿ ಅವರಿಬ್ಬರು ನಮ್ಮನ್ನು ಜಾಯ್ನ್ ಆಗಿದ್ದಾರೆ. ಮನೋಹರ್ ತೋನ್ಸೆ ಅವರೇ, ನಾನೇನು ಎಕ್ಸಾಜರೇಷನ್ ಮಾಡ್ತಿಲ್ಲ ತಾನೇ, ಹಬ್ಬದ ವಾತಾವರಣ ಇದೆ ಭಾರತೀಯ ಸಮುದಾಯದಲ್ಲಿ ಅಂತ ಹೇಳಿ?
ಖಂಡಿತ ಇಲ್ಲ ಇಲ್ಲ ಇಲ್ಲ, ನೀವು ಹೇಳುದು ಸರಿ.
ಓಕೆ,
ಯಾಕಂದ್ರೆ ಎಷ್ಟು ದೊಡ್ಡ ದೇವಸ್ಥಾನ, ಹಿಂದೂ ದೇವಾಲಯ, ಇಲ್ಲಿ ತುಂಬಾ ಜನ ಹಿಂದೂಗಳಿದ್ದಾರೆ. ಅವರು ಎಲ್ರಿಗೂ ನಮ್ಗೆ ಸೆಲೆಬ್ರೇಷನ್, ಇದೊಂದು ಹಬ್ಬ, ಖಂಡಿತವಾಗಿ ಒಂದು ಉತ್ಸವದ ವಾತಾವರಣ ಅದು. ಮತ್ತೆ ನಮ್ಗೆಲ್ರಿಗೂ ಹೆಮ್ಮೆ ಪಡುವಂತಹ ಒಂದು ಇದು ಸಾಧನೆ ಈ ಅರಬ್ ನಾಡಿನಲ್ಲಿ. ನೀವು ಈಗಾಗಲೇ ಚರ್ಚಿಸಿದ್ದೀರಿ, ಇಂಥದ್ದನ್ನು ನಾವು ಒಂದು 10 ವರ್ಷದ ಮುಂಚೆ ನಿರೀಕ್ಷೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಈ ಅರಬ್ ದೇಶಗಳಲ್ಲಿ, ಅರಬ್ ಕಂಟ್ರೀಸ್ ಅಲ್ಲಿ ಒಂದು ಹಿಂದೂ ದೇವಸ್ಥಾನ ಆಗ್ತದೆ, ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗ್ತದೆ. ಅದೊಂದು ಅಪೂರ್ವವಾದ ಕೆತ್ತನೆ, ಅದರ ಅಗಲ, ಉದ್ದ, ಅಗಲ, ಕಂಬ, ಸ್ತಂಭ ಇದೆಲ್ಲ ನೋಡಿದಾಗ ನಮ್ಗೆ ಯಾರಾದ್ರೂ ಆಶ್ಚರ್ಯ ಪಡುವಂತಹದ್ದು. ಎಷ್ಟು ದೊಡ್ಡ ದೇವಸ್ಥಾನಕ್ಕೆ ನಮ್ಗೆಲ್ರಿಗೂ ಖುಷಿ, ಎಲ್ರಿಗೂ ಸಂತಸ, ನಮ್ಗೆ ಹಬ್ಬದ ವಾತಾವರಣ ಇದೆ. ಇದು ಇನ್ನು ಮುಂದೆ ನಾವು ದೇವಸ್ಥಾನಕ್ಕೆ ಅಂತ ಅಬುಧಾಬಿ ಅವರಂತೂ ದುಬೈ ಅತ್ತ ಮುಖ ಮಾಡ್ಬೇಕಾಗಿಲ್ಲ. ಅಬುಧಾಬಿ ಮತ್ತು ದುಬೈ ಮಧ್ಯೆ 1.5 ಗಂಟೆ ಪ್ರಯಾಣ ಉಂಟು ಕಾರಲ್ಲಿ ಹೋಗುದಾದ್ರೆ.
ಹೌದು.
ಇನ್ನು ನಮ್ಗೆ ಬಹಳ ಹತ್ರ. ಇನ್ನು ಮತ್ತೆ ದುಬೈಗೆ ಬಂದವರು ಕೂಡ ದೊಡ್ಡ ದೇವಸ್ಥಾನ ನೋಡ್ಲಿಕ್ಕೆ ಎಲ್ಲಿಗೂ ಬರ್ಬೋದು. ಹಾಗೆ ನಮ್ಮಲ್ಲಿ ಇವರ ನಿಮ್ಮ ಈಗಾಗಲೇ ಮಾತಾಡಿದ ಹಾಗೆ ದುಬೈಯಲ್ಲಿ ಮೊದಲೊಂದು ಶಿವ ದೇವಸ್ಥಾನ ಮತ್ತು ಈಗಲೂ ಉಂಟು, ಕೃಷ್ಣ ದೇವಸ್ಥಾನ ಉಂಟು. ಶಿವ ದೇವಸ್ಥಾನವನ್ನು ಮಾತ್ರ ಅವರು ಇತ್ತೀಚೆಗೆ ನಮಗೆ ಸಿಕ್ಕಿದ ಸುದ್ದಿ ಪ್ರಕಾರ ಅದನ್ನು ತೆಗೆದಿದ್ದಾರೆ. ಆದ್ರೆ ಹೊಸದಾಗಿ ಒಂದು 2-3 ವರ್ಷ ಮುಂಚೆ ದುಬೈಯಲ್ಲಿ ಜಬಲಲ್ಲಿ ಅಂತ ಒಂದು ಪ್ರದೇಶದಲ್ಲಿ ಮತ್ತೊಂದು ಒಂದು ದೇವಸ್ಥಾನ, ಹಿಂದೂ ದೇವಸ್ಥಾನ ಮಾಡಿದ್ದಾರೆ. ಅಲ್ಲಿ ಎಲ್ಲ ಉಂಟು, ಹನುಮಾನು ಮತ್ತು ಶಿವ, ನಾರಾಯಣ ಎಲ್ಲ ಉಂಟು. ಹೀಗೆ ನಮ್ಗೆಲ್ರಿಗೂ ಅಬುಧಾಬಿಯವರಿಗೆ ಬಹಳ ಹೆಮ್ಮೆ ಪಡುವಂತಹದ್ದು, ಸಡಗರದ ವಾತಾವರಣ, ನಮಗೆ ಹಬ್ಬದ ವಾತಾವರಣ ಅಂತಲೇ ಹೇಳ್ಬೋದು. ಯಾಕಂದ್ರೆ ನಮ್ಗಾಗಿ ಹಿಂದೂ
ಪ್ರಶಾಂತ್ ನಾಥ್ ಅವರು ಮಾತಾಡ್ತಿದ್ದಾರೆ. ಮನೋಹರ್ ತೋನ್ಸೆ ಅವರು, ಪ್ರಶಾಂತ್ ನಾಥ್.
ತೋನ್ಸರ್, ನಾನು ಪ್ರಶಾಂತ್ ನಾತು ಅಂತ.
ಓಕೆ.
ಇವತ್ತು UAEನ ಶೇಖ್ ಏನು ಕೊಟ್ಟಿದ್ದಾರೆ, ಇದನ್ನು ನನಗನ್ಸುತ್ತೆ 1500 ವರ್ಷಗಳ ಕೆಳಗಡೆ ಭಾರತದ ರಾಜರು ಮಸೀದಿ ಕಟ್ಟಲಿಕ್ಕೆ, ಚರ್ಚ್ ಕಟ್ಟಲಿಕ್ಕೆ ಹೀಗೆ ಅವಕಾಶವನ್ನು ಮಾಡಿಕೊಡ್ತಾಯಿದ್ರು. ಅಂದರೆ 1500 ವರ್ಷಗಳ ಕೆಳಗಡೆ ನಮ್ಮ ರಾಜರು ಇದನ್ನು ಈ ರೀತಿ ಯೋಚನೆಯನ್ನು ಮಾಡ್ತಾಯಿದ್ರು.
ಎಸ್.
ಇವತ್ತು ಅಬುಧಾಬಿ ರಾಜರು ಅದನ್ನು ಯೋಚನೆ ಮಾಡ್ತಾ ಇದ್ದಾರೆ, ಅದನ್ನು ಸ್ವಾಗತಿಸಲೇಬೇಕು. ನನಗೊಂದು ಅರ್ಥ ಮಾಡ್ಕೊಳ್ಳಿಕ್ಕೆ ಅಂತಂದರೆ, ನಾವೆಂದರೆ ಇಲ್ಲಿ ಭಾರತದಲ್ಲಿ ಕುಳಿತು ಅನೇಕ ಬಾರಿ ಯೋಚನೆ ಮಾಡ್ತಾ ಇರ್ತೀವಿ, ಗಲ್ಫ್ ದೇಶಗಳಲ್ಲಿ ಫ್ರೀಡಮ್ ಆಫ್ ರಿಲಿಜನ್ ಹೇಗಿದೆ ಅಂತ. ಈಗ ಇವತ್ತು ಈ ದೊಡ್ಡ ಮಂದಿರದ ನಿರ್ಮಾಣಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಈಗ ನಮ್ಮಲ್ಲಿ ಹೇಗೆ ಯಾರಿಗೆ ಮಂದಿರಕ್ಕೆ ಹೋಗಬೇಕು, ಮಂದಿರಕ್ಕೆ ಹೋಗ್ಬೋದು, ಮಸೀದಿಗೆ ಹೋಗ್ಬೋದು, ಚರ್ಚ್ಗೆ ಹೋಗ್ಬೋದು, ಅವರವರ ಹಬ್ಬಗಳನ್ನು ಸಾರ್ವಜನಿಕವಾಗಿ ಆಚರಿಸ್ಕೊಳ್ಬೋದು. ಗಲ್ಫ್ ರಾಷ್ಟ್ರಗಳಲ್ಲಿ ಹೇಗಿರುತ್ತೆ ಫ್ರೀಡಮ್ ಆಫ್ ರಿಲಿಜನ್?
ಆದರೆ ಇಲ್ಲಿ ಒಂದಂದ್ರೆ ನೋಡಿ, ನಾವು ಮುಕ್ತವಾಗಿ ಸಾರ್ವಜನಿಕವಾಗಿ ನಮ್ಮ ಈ ಧರ್ಮಗಳ ಬಗ್ಗೆ ಮಾತಾಡುವ ಹಾಗಿಲ್ಲ.
ಹ್ಞೂ
ಅದು ನನ್ನ ಅನುಭವ ಪ್ರಕಾರ ಈವನ್ ಇಸ್ಲಾಂ ಮುಸ್ಲಿಂ ಕೂಡ ಇಸ್ಲಾಮಿಕ್ ಬಗ್ಗೆ ಹೆಚ್ಚು ಮಾತಾಡುವ ಹಾಗಿಲ್ಲ.
ಓಕೆ.
ಇಲ್ಲಿ ಮಾಸ್ಕ್ಗಳಲ್ಲಿ ಮಾತ್ರ ಪ್ರೇಯರ್ ಎಲ್ಲ ನಡೀತದೆ, ಅಲ್ಲೂ ಕೂಡ ಅವರಿಗೆ ಎಷ್ಟು ಬೇಕಾ ಅಷ್ಟೇ ಅಂತ ನನಗೆ ಅನುಭವ, ನನಗೆ ತಿಳಿದ ಪ್ರಕಾರ ಬೇರೆ ಜಾಸ್ತಿ ಏನು ಮಾತಾಡ್ಲಿಕ್ಕಿಲ್ಲ ಇಲ್ಲಿ ಧರ್ಮದ ಬಗ್ಗೆ. ಯಾಕಂದ್ರೆ ಮತ್ತು ಮಾತು ಮತ್ತೆ ಮೀರ್ತದೆ, ಮತ್ತೆ ಅದು ಗಲಭೆಗೆ ಕಾರಣ ಆಗ್ತದೆ, ಮತ್ತು ಇದು ವಿರೋಧಕ್ಕೆ ಕಾರಣ ಆಗ್ತದೆ. ಬಹಳ ಸ್ಟ್ರಿಕ್ಟ್ ರಿಲಿಜನ್ ಪ್ರಕಾರ.
ಹ್ಞೂ ಹ್ಞೂ ಹ್ಞೂ
ಸೊ ಆದರೆ ನಮ್ಗೆ ನೋಡಿ, ಚರ್ಚ್ ಉಂಟು, ಚರ್ಚಸ್ ಉಂಟು ಇಲ್ಲಿ ದುಬೈಯಲ್ಲಿ ಚರ್ಚಸ್ ಉಂಟು, ಅಬುಧಾಬಿಯಲ್ಲಿ ಚರ್ಚಸ್ ಉಂಟು.
ಓಕೆ.
ಹಾಗೆ ಮಂದಿರ ಕೂಡ, ದೇವಸ್ಥಾನ ಕೂಡ ಎಷ್ಟೋ 40-50 ವರ್ಷ ಮುಂಚೆ ದುಬೈಯಲ್ಲಿ ಮಂದಿರಕ್ಕೆ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ, ಕೃಷ್ಣ ದೇವಸ್ಥಾನಕ್ಕೆ, ಶಿವ ದೇವಸ್ಥಾನ ಕೊಟ್ಟಿದ್ದಾರೆ. ನಮ್ಮ ನಮ್ಮ ಧರ್ಮಗಳನ್ನು ನಮ್ಮ ನಮ್ಮ ನಿಯಮ ಪ್ರಕಾರ ಪಾಲಿಸ್ತಾ ಬರ್ಬೋದು ವಿನಃ ಪಬ್ಲಿಕ್ ಆಗಿ ನಾವು ಆ ಬಗ್ಗೆ ಏನು ಮಾತಾಡುವಾಗಿಲ್ಲ. ಇದರ ಬಗ್ಗೆ ಬಹಳ ಸ್ಟ್ರಿಕ್ಟ್ ಆಗಿ ವರ್ತಿಸ್ತಾರೆ ಅವರು, ಬಹಳ ಕಠಿಣವಾದ ಕ್ರಮವನ್ನು ಕೂಡ ಕೈಗೊಳ್ತಾರೆ. ನಾವು ಮಾತಾಡುವಾಗಿಲ್ಲ, ಆಫೀಸಲ್ಲಿ ಕೂಡ ನಾವು ರಿಲಿಜನ್ ಬಗ್ಗೆ ಡಿಸ್ಕಷನ್ ಮಾಡುವಾಗಿಲ್ಲ. ಹಾಗುಂಟು ಇಲ್ಲಿ ಅದು.
ಬಟ್
ಅಂದರೆ ಅಲ್ಲಿ ಇಸ್ಲಾಮನ್ನು ಹೊರತುಪಡಿಸಿ ಬೇರೆ ಧರ್ಮವನ್ನು ಪ್ರಚಾರ ಮಾಡುವಂತಿಲ್ಲ ಅಂತ ಅಲ್ಲಿ ಕಾನೂನು ಹೇಳುತ್ತೆ. ನೀವು ಧರ್ಮ ಪ್ರಚಾರವನ್ನು ಮಾಡುವಂತಿಲ್ಲ ಅಂತ.
ಹೌದು, ಧರ್ಮ ಪ್ರಚಾರ ಮಾಡುವಾಗಿಲ್ಲ.
ಹಾಂ,
ಮತ್ತೆ ಇಸ್ಲಾಂ ಧರ್ಮವನ್ನು ಕೂಡ ಪ್ರಚಾರ ಮಾಡುವುದಿಲ್ಲ ಅವರಿಲ್ಲಿ. ಯಾಕಂದ್ರೆ ಇದು ಇಸ್ಲಾಮಿಕ್ ದೇಶ, ಪ್ರಚಾರ ಮಾಡುವ ಅಗತ್ಯ ಇಲ್ಲ ಅವರಿಗೆ.
ಓಕೆ. ಅಗತ್ಯ ಇಲ್ಲ, ಅಗತ್ಯ ಇಲ್ಲ.
ಹೌದೌದು. ಮತ್ತೆ ನಮ್ಮ ದೇಶದಿಂದ ಬಂದವರು ಕೂಡ ಅದರ ಬಗ್ಗೆ ಬಹಳಷ್ಟು ನಾವು ಹೊರಗೆ ಮಾತಾಡುವಾಗಿಲ್ಲ, ಇಸ್ಲಾಂ ಬಗ್ಗೆ ಮಾತಾಡುವಾಗಿಲ್ಲ.
ಹ್ಞೂ
ನಮ್ಮ ನಮ್ಮ ಧರ್ಮವನ್ನು ನಮ್ಮ ನಮ್ಮ ಮನೆಯಲ್ಲೇ ಅನುಭವ ಅದನ್ನು ಆಚರಿಸಬೇಕು ಮತ್ತು ಮಾಸ್ಕ್ಗೆ ಹೋಗಿ ಬರಬೇಕು. ಮತ್ತೆ ಅಫ್ಕೋರ್ಸ್ ಇಲ್ಲಿ ಇಸ್ಲಾಮಿಕ್ ಫೆಸ್ಟಿವಲ್ಸ್ ಎಲ್ಲ ಬಹಳ ಜೋರ್ದಾಗಿ ನಡೀತದೆ.
ಈ ಪವಿತ್ರ ತಿಂಗಳೇನಿರುತ್ತೆ, ಪವಿತ್ರ ರಂಜಾನ್ ತಿಂಗಳು,
ಎಲ್ಲ ಹಿಂದೂಗಳು ಎಲ್ಲರೂ ನಮ್ಮ ಭಾರತದಲ್ಲಿ ಬಂದವರು ಕೂಡ
ಎಸ್.
ಪವಿತ್ರ ರಂಜಾನ್ ತಿಂಗಳೇನಿರುತ್ತೆ, ಆಗಿನ ಪರಿಸ್ಥಿತಿ ಏನಿರುತ್ತೆ ಅಂದರೆ
ರಂಜಾನ್
ಬೇರೆ ಧರ್ಮೀಯರು ಕೂಡ ಕೆಲ ಪಾಲನೆಯನ್ನು ಮಾಡಬೇಕಾಗತ್ತ ಆ ಸಂದರ್ಭದಲ್ಲಿ?
ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ. ಇಲ್ಲಿಯ ಒಂದು 30 ದಿವಸಗಳ ಉಪವಾಸವಾಗ್ಲಿ ತುಂಬಾ ಹಲವು ಧರ್ಮದವರು ಮಾಡ್ತಾರೆ, ಇದನ್ನು ಫಾಲೋ ಮಾಡ್ತಾರೆ. ಹಾಗೆ ಇದು ಇಸ್ಲಾಮಿಕ್ ದೇಶವಾದ ಕಾರಣ ಅದ್ರ ಬಗ್ಗೆ ಅವರದ್ದೇ ಆದ ಒಂದು ನಿಯಮಗಳು ಇರ್ತದೆ, ಯಾವ ರೀತಿ ಮಾಡ್ಬೇಕನ್ನುವಂಥದ್ದೆಲ್ಲ ಇರ್ತದೆ. ಎಷ್ಟು ಸ್ವಲ್ಪ ಪ್ರೇಯರ್ಸ್ ಅದು, ಮತ್ತೆ ವರ್ಕಿಂಗ್ ಅವರ್ಸ್ ಎಲ್ಲ ಶಾರ್ಟ್ ಆಗಿರ್ತದೆ ಆಫೀಸಲ್ಲೆಲ್ಲ
ಹ್ಞೂ
ಇರ್ತದೆ. ಬೇರೆ ಆದ್ರೆ ಬೇರೆಯವರಿಗೆ ಬೇರೆ ಏನು ಸಮಸ್ಯೆ ಇರುವುದಿಲ್ಲ ಇದರಿಂದ.
ಓಕೆ.
ಮತ್ತೆ ಯಾರಿಗೆ ಬೇಕಾದ್ರೆ ಅವರು ಅದನ್ನು ಈ ರಂಜಾನನ್ನು ಆಚರಿಸಬಹುದು, ಬೇರೆ ಧರ್ಮದವರು ಮಾಡ್ಬೋದು.
ಈಗ ಹಿಂದೂ ಧರ್ಮದ ಆಚರಣೆಗಳ ಬಗ್ಗೆ ಸ್ಥಳೀಯರಲ್ಲಿ ಒಂದು ಕುತೂಹಲ ಇರುತ್ತಾ? ಈ ಆಚರಣೆ ಏನು, ಆ ದೇವ್ರ ಹೆಂಗೆ, ಈ ದೇವ್ರ ಹೆಂಗೆ, ಆ ರೀತಿಯ ಕುತೂಹಲಗಳು?
ಕುತೂಹಲಗಳು ಇರ್ತದೆ, ಕುತೂಹಲ ಇರ್ತದೆ, ಬೇರೆ ಬೇರೆ ಧರ್ಮಗಳ ಬಗ್ಗೆ ಕುತೂಹಲ ಇರ್ತದೆ.
ಹ್ಞೂ
ಆದ್ರೆ ಧರ್ಮದ ಬಗ್ಗೆ ನೀವು ಹೇಳಿದ ಹಾಗೆ ಧರ್ಮದ ಬಗ್ಗೆ ನಾವು ಪ್ರಚಾರ ಮಾಡುವಾಗಿಲ್ಲ, ಚರ್ಚೆ ಮಾಡುವಾಗಿಲ್ಲ, ವಾದ ವಿವಾದ ಮಾಡುವಾಗಿಲ್ಲ.
ಹೌದು ಹೌದು,
ಯಾಕಂದ್ರೆ ನಾವೆಲ್ಲ ಬರುವುದಿಲ್ಲಿ ಮುಖ್ಯ ನಮ್ಮ ಉದ್ದೇಶ ಏನು, ಇಲ್ಲಿಗೆ ಅನಿವಾಸಿಯಾಗಿ ನಾವು ಬರುವವರು ಯಾವುದೇ ದೇಶದವರು ಹಣ ಮಾಡ್ಲಿಕ್ಕೆ, ಸ್ವಲ್ಪ ಸಂಪಾದನೆ ಮಾಡ್ಲಿಕ್ಕೆ ಬರುವುದು.
ಬದುಕು ಕಟ್ಟಿಕೊಳ್ಳುವುದಕ್ಕೆ.
ಸೊ ನಮ್ಮ ಫೋಕಸ್ ಅದರಲ್ಲೇ ಇರಬೇಕು, ಬೇರೆ ಯಾವ ಫೋಕಸ್ ಆಗ್ಬಾರ್ದು ಅನ್ನುವ ದೃಷ್ಟಿ ನೋಡಿ ನಾವು ಸರ್ಕಾರ ಅದು ಡಿಸಿಪ್ಲಿನ್ ಶಿಸ್ತು ಅದು.
ಬಟ್ ಈ 10 ವರ್ಷಗಳಲ್ಲಿ ಏನು ಬದಲಾಯ್ತು ಅಂದರೆ, ಇಷ್ಟು ದೊಡ್ಡ ಮಂದಿರಕ್ಕೆ ಅವಕಾಶವನ್ನು ಅಲ್ಲಿನ ಶೇಖ್ ಮಾಡಿಕೊಟ್ರು. ಸರಿ, ಬೇರೆ ಬೇರೆ ವಿಶ್ಲೇಷಣೆಗಳನ್ನು ನಾವು ಕೂಡ ಮಾಡ್ತಾ ಇದ್ದೀವಿ. ಸಾಫ್ಟ್ ಪವರ್, ಡಿಪ್ಲೊಮಸಿ, ಈ ಎಲ್ಲ ವಿಶ್ಲೇಷಣೆಗಳು ಕೂಡ ಅಲ್ಲಿನ ಆರ್ಥಿಕ ಸ್ಥಿತಿಗತಿಗಳು ಬದಲಾಗ್ತಾ ಇವೆ, ಭಾರತೀಯರ ಅದರಲ್ಲಿ ಸ್ಟ್ಯಾಂಡಿಂಗ್ ಬದಲಾಗ್ತಾ ಇದೆ. ಬಟ್ ನಿಮಗೆ ಒಬ್ಬ ಅಬುಧಾಬಿಯ ನಿವಾಸಿಯಾಗಿ ಅಥವಾ ಯುನೈಟೆಡ್ ಅರಬ್ ಎಮಿರೇಟ್ಸ್, ಬೇರೆ ಬೇರೆ ಮುಸ್ಲಿಂ ಕಂಟ್ರಿಗಳಲ್ಲಿ ಬಹಳ ವರ್ಷ ಇದ್ದು ಏನು ಅನಿಸ್ತಾ ಇದೆ, ಏನು ಬದಲಾಗಿದೆ ಅವರು ಭಾರತವನ್ನು ನೋಡುವ ದೃಷ್ಟಿಕೋನ, ಈ ರೀತಿಯ ಮಂದಿರಕ್ಕೆ ಜಾಗವನ್ನು ಕೊಡ್ತಕ್ಕಂಥ ದೃಷ್ಟಿಕೋನ, what has changed?
ನನ್ಗನ್ಸ್ತದೆ ಮೋದಿಯಿಂದಾಗಿ ಈ ಒಂದು ದೊಡ್ಡ ಮ್ಯಾಜಿಕ್ ಆಗಿದೆ ಅಂತ ನನ್ಗನ್ಸ್ತದೆ. ಯಾಕಂದ್ರೆ ದೇವಸ್ಥಾನಗಳು ಇತ್ತು ಇಲ್ಲಿ, ಹಿಂದೂ ಧರ್ಮದ ಹಿಂದೂ ದೇವಸ್ಥಾನ ನಾನು ನಿಮಗೆ ಹೇಳಿದ ಹಾಗೆ ಕೃಷ್ಣ ದೇವಸ್ಥಾನ ಮತ್ತು ಶಿವ ದೇವಸ್ಥಾನ ಮೊದಲಿಂದ ಇತ್ತು.
ಹ್ಞೂ
ಮತ್ತೆ ಹಾಗೆ ಒಂದು 2-3 ವರ್ಷ ಮುಂಚೆ ಜಬಲಾಲಿ ಅದು ಕೂಡ ಆಗಿತ್ತು. ಆದ್ರೆ ಇಷ್ಟು ದೊಡ್ಡ ಮಂದಿರ ಅಬುಧಾಬಿಯಲ್ಲಿ 27 ಎಕರೆ ಸರ್ಕಾರ ಜಮೀನನ್ನು ಕೊಟ್ಟು ಇದೆಲ್ಲ ಮಾಡಿಸುದು ಅಂದ್ರೆ ಇದು ನಮ್ಮ ದೇಶದ ಪ್ರಧಾನಿ ಮತ್ತು ಇಲ್ಲಿ ಅಧ್ಯಕ್ಷರಾದಂತ ಶೇಖ್ ಮೊಹಮ್ಮದ್ ಜಾಯದ್ ಬಿನ್ ನಹ್ಯಾನ್ ಇವರ ಈ ಮೈತ್ರಿಯಿಂದಾಗಿ ಇದು ಕಾರಣ ಅಂತ ನನ್ಗನ್ಸ್ತದೆ. ಇಲ್ಲದಿದ್ರೆ ಎಷ್ಟು ದೊಡ್ಡ ದೇವಸ್ಥಾನಕ್ಕೆ ಎಲ್ಲ ಈ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಕೊಡುವುದು ಅಷ್ಟು ಸುಲಭದ ಮಾತಲ್ಲ. ಅದು ಸಾಧ್ಯವಾದದ್ದು ನಮ್ಮ ಪ್ರಧಾನಿಯಿಂದಾಗಿ ನನ್ನ
ಅಂದರೆ ತೊನ್ಸರ ಮೈತ್ರಿ ಅಂದರೆ ಏನು? ಮೈತ್ರಿ ಅಂದರೆ ಏನು ಅಂದರೆ, ಭಾರತ ದೊಡ್ಡ ದೊಡ್ಡ ಎಕನಾಮಿಕ್ ಕಾಂಟ್ರಾಕ್ಟ್ಗಳನ್ನು ಗಲ್ಫ್ ರಾಷ್ಟ್ರಗಳಿಗೆ ಕೊಡ್ತಾ ಇದೆ ಅನ್ನೋದು ಕಾರಣ. ಯಾಕಂದರೆ ಈಗ ಕತಾರ್ ಬಗ್ಗೆ ನಾವು ಕೇಳಿದ್ವಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹೋಗಿ ಕತಾರ್ಗೆ ಹೋಗಿ ಬಂದಮೇಲೆ ಡೆತ್ ಸೆಂಟೆನ್ಸ್ ಕಮ್ಯೂಟ್ ಆಯಿತು. ಸುಮಾರು $70 ಬಿಲಿಯನ್ ಹಣದ ಒಂದು ಕಾಂಟ್ರಾಕ್ಟನ್ನು ಕತಾರ್ ದೇಶದ ಒಂದು ಕಂಪ್ನಿಗೆ ಕೊಟ್ಟ ನಂತರ ಬಿಡುಗಡೆ ಆಯಿತು ಅಂತಕ್ಕಂಥ ವಿಶ್ಲೇಷಣೆಗಳು ಕೇಳಿ ಬರ್ತಾ ಇವೆ. ಮೋದಿ ಮತ್ತು ಶೇಖ್ ನಡುವಿನ ಸಂಬಂಧಗಳ ಅರ್ಥ ಏನು? ಎಕನಾಮಿಕಲ್, ಪರ್ಸ್ನಲ್ ಅನ್ನೋದು ಡಿಪ್ಲೊಮಸಿಯಲ್ಲಿ ಏನಿರಲ್ಲ.
ಕರೆಕ್ಟ್. ನೋಡಿ, ಬಹಳ ಆಶ್ಚರ್ಯ ಅಂದ್ರೆ ನನ್ಗೆ ಮತ್ತೆ ಎಲ್ರು ಈಗ ಮೋದಿ ಭಾರತದಲ್ಲಿ ಹೇಳ್ಬೋದು, ಮೋದಿ UAEಗೆ ಬಂದದ್ದು ನಮ್ಮ ಸ್ವಾಮಿನಾರಾಯಣ ಟೆಂಪಲ್ ಇನಾಗ್ರೇಷನ್ ಅಂತ ಹೇಳ್ಬೋದು, ಸರಿ. ಆದ್ರೆ ನಿಮ್ಗೆ ಆಶ್ಚರ್ಯ ಆಗುವವರು, ಅವರು ಇವತ್ತು 7-8 ಕಾಂಟ್ರಾಕ್ಟ್ ಸೈನ್ ಮಾಡಿದ್ದಾರೆ ಬಿಟ್ವೀನ್ ಇಂಡಿಯಾ ಅಂಡ್ UAE. ಮೊದಲಾಗಿ ಬೈಲಾಟ್ರಲ್ ಇನ್ವೆಸ್ಟ್ಮೆಂಟ್ ಟ್ರೀಟಿ ಅಂತ ಸೈನ್ ಮಾಡಿದ್ರು. ಅದು ನಿನ್ನೆ ಎಲ್ಲ ಪತ್ರಿಕೆಗಳು ಬಹಳಷ್ಟು ಪ್ರಚಾರ ಕೊಟ್ಟಿದೆ ಇಲ್ಲಿ UAEಯಲ್ಲಿ, ಅಬುಧಾಬಿಯಲ್ಲಿ. ಎಲೆಕ್ಟ್ರಿಕಲ್ ಇಂಟರ್ ಕನೆಕ್ಷನ್ ಅಂತ ಒಂದು ಟ್ರೀಟಿ ಸೈನ್ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಈ ಡೆಬಿಟ್ ಕಾರ್ಡ್ ಮತ್ತು ಕ್ರೆಡಿಟ್ ಕಾರ್ಡ್ ಇದರ ಇಂಟರ್ಲಿಂಕ್ ನಮ್ಮ ಭಾರತದ ರೂಪೇ ಕಾರ್ಡಿಗೂ ಮತ್ತು ಇಲ್ಲಿಯ ಜೈಸಾನ್ ಅಂತ ಕಾರ್ಡ್ ಅಂತೂ ಬಂದಿದೆ, ಇದರ ಒಂದು ಅಗ್ರಿಮೆಂಟ್ ಸೈನ್ ಆಗಿದೆ.
ಎಸ್
ಪೇಮೆಂಟ್ ಪ್ಲಾಟ್ಫಾರ್ಮ್ ಇಂಡಿಯಾದ UPI ಮತ್ತು ಇಲ್ಲಿಯ ಆನಿ ಅಂತ ಹೇಳ್ತೇವೆ ನಾವು, ಈ ಎರಡು ಪೇಮೆಂಟ್ ಪ್ಲಾಟ್ಫಾರ್ಮ್ ಅನ್ನು ಲಿಂಕ್ ಮಾಡುವ ಅಗ್ರಿಮೆಂಟ್ ಸೈನ್ ಆಗಿದೆ. ಮತ್ತೆ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ಕಾರ್ಪೊರೇಷನ್ ಬಗ್ಗೆ ಆಗಿದೆ. ಮತ್ತೆ ಅರಬ್ ಎಕಾನಮಿಕ್ ಕಾರಿಡಾರ್. ನೋಡಿ, ಇದೆಲ್ಲ ಎರಡು ದೇಶಗಳ ವ್ಯಾಪಾರ ವ್ಯವಹಾರ ಸಂಬಂಧಗಳನ್ನು, ಆರ್ಥಿಕ ಸಂಬಂಧಗಳನ್ನು ಸುಧಾರಿಸುವ ಮತ್ತು ಮುಂದಿನ ಒಂದು ಭವ್ಯ ಪ್ರಗತಿಯತ್ತ ಹಾಕಿದ ಒಂದು ದೊಡ್ಡ ದೈತ್ಯ ಹೆಜ್ಜೆ ಅಂತ ನಾನು ಅನಿಸ್ತಾ ಇದೆ. ಹಾಗೆ ಮೊದಲಿಂದ ಕೂಡ ಭಾರತ ಮತ್ತು UAE ಬಗ್ಗೆ ನನಗೆ ಅಷ್ಟೊಂದು ವಿಶೇಷ ಮಾಹಿತಿ ಇಲ್ಲ. ಬಹಳಷ್ಟು ಟ್ರೇಡಿಂಗ್ ಎಲ್ಲ ನಡೀತಾ ಉಂಟು.
ಎಸ್
ಇತ್ತೀಚೆಗೆ ನಾನು ಪೇಪರ್ ಓದಿದ ಪ್ರಕಾರ ಹೈಯೆಸ್ಟ್ ಎಕ್ಸ್ಪೋರ್ಟ್ಸ್ ನಮ್ಮ ಭಾರತದ ಇಲ್ಲಿ ನಡೀತಾ ಬರ್ತಾ ಉಂಟು. ಹಾಗೆ ಮೊದಲಿಂದ ನಮ್ಮ ವ್ಯಾಪಾರ ವ್ಯವಹಾರ ಇತ್ತು. ಅದಲ್ಲದೆ ಮೋದಿ ಅವರು ಈ ಒಂದು ವಿಸಿಟ್ ಅಲ್ಲಿ, ಈ ಒಂದು ಭೇಟಿಯಲ್ಲಿ ಕೆಲವಾರು ಆದಾನ ಪ್ರದಾನವಾಗುವಂತಹ ಅಗ್ರಿಮೆಂಟ್ಗೆ ಸೈನ್ ಮಾಡಿದ್ದಾರೆ ಅಂತ ಪೇಪರ್ ಅಲ್ಲಿ ನಾನು ನೋಡಿದ್ದೇನೆ ಇವತ್ತು.
ಅಲ್ಲ, ಮೊದಲಿಂದ ಅಂದರೆ ಎಷ್ಟು ಮೊದಲಿಂದ ಅಂದರೆ ಹರಪ್ಪ ಮೊಹಂಜದಾರ ನಾಗರಿಕತೆಯ ಕಾಲದಿಂದಲೂ ವ್ಯಾಪಾರ ವಹಿವಾಟುಗಳಿದ್ವು.
ನಡೀತಾ ಇದ್ದು ಮೊದಲಿಂದ ಹೌದು, ಆ ಕಾಲದಿಂದ
ಆ ಕಾಲದಿಂದಲೂ ಇತ್ತು. ಇಂಡಿಯನ್ ಡಯಾಸ್ಪೋರಾದ ಚರಿಷ್ಮಾನು ಬದಲಾಗಿದೆ ಅಲ್ವಾ ಹೊರಗಡೆ? ಈಗ ಮುಂಚೆ ನಾವು ಚಿಕ್ಕವರಿದ್ದಾಗ ದುಬೈನಲ್ಲಿದ್ದಾರೆ ಅಂದರೆ ಅದು ಅಂದರೆ ಗಾರೆ ಕೆಲಸಕ್ಕೆ ಹೋಗಿರ್ತಾರೆ, ಡ್ರೈವಿಂಗಿಗೆ ಹೋಗಿರ್ತಾರೆ, ಆ ಥರ ಇರ್ತಿತ್ತು.
ದೊಡ್ಡದು. ಹೌದು
ಈಗ ಹಂಗಲ್ಲ,
ಹೌದು.
ಹೈಲಿ ಪ್ರೊಫೆಷ್ನಲ್ ಫೀಲ್ಡಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ.
ಅಲ್ಲಿ ಇಲ್ಲಿ ಹೇಳ್ತಾರೆ, ಇಲ್ಲಿ ಮೊದಲು ಇಲ್ಲಿಯ ಕರೆನ್ಸಿ ಕೂಡ ರೂಪಾಯಿ ರೂಪಾಯಿ ಅಂತ ಇತ್ತಂತೆ, ರುಪಿ ಅಂತ. ಇಲ್ಲಿಯ ಕರೆನ್ಸಿ ದಿರಾಮ್ಸ್ ಅಲ್ಲ, ರೂಪಾಯಿ ಅಂತ ಇತ್ತು.
ಓಕೆ, ಹಾಂ,
ಸೊ ಅದೇ ಸಾಕು ನಮ್ಗೆ ಭಾರತ ಮತ್ತು UAE ನಡುವಿನ ಸಂಬಂಧ ಎಷ್ಟು ಪುರಾತನವಾದದನ್ನು ಪ್ರೂವ್ ಮಾಡ್ಲಿಕ್ಕೆ.
ಈಗ ಮ್ಯಾಕ್ಸಿಮಮ್ ಭಾರತೀಯರು ಯಾವ್ಯಾವ ವೃತ್ತಿಗಳಲ್ಲಿದ್ದಾರೆ ಸರ್ ಅಲ್ಲಿ?
ಇಲ್ಲಿ ಬೇರೆ ಬೇರೆ ವೃತ್ತಿ ಉಂಟು, ಮ್ಯಾಕ್ಸಿಮಮ್ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಈಗ ಲೇಬರ್ ಕ್ಲಾಸಸ್ ಉಂಟು, ಇದನ್ನು ಯಾರು ನಾವು ಬ್ಲೂ ಕಲರ್ ಜಾಬ್ ಅಂತ ಹೇಳ್ತೇವೆ, ಅವರು ತುಂಬಾ ಮ್ಯಾಕ್ಸಿಮಮ್ ಸಂಖ್ಯೆಯಲ್ಲಿ ಇದ್ದಾರೆ.
ಹಾಂ,
ಅಲ್ಲದೆ ಬೇರೆ ಬ್ಯಾಂಕಿಂಗ್ ವೃತ್ತಿಯಲ್ಲಿ, ನಾನು ಬ್ಯಾಂಕ್ ಅಲ್ಲಿ ಕೆಲಸ ಮಾಡ್ತಿದ್ದೇನೆ, ಬ್ಯಾಂಕಿಂಗ್ ವೃತ್ತಿಯ ಇರಲಿ, ಮತ್ತೆ ಇಲ್ಲಿಯ ಆಯಿಲ್ ಕಂಪನಿ ರಿಲೇಟೆಡ್ ಎಲ್ಲ ಇರ್ತದೆ, ಈ ಪೆಟ್ರೋಲಿಯಂ ಮಾಡುವಂತ ಕಂಪನಿಗಳ ಸಂಬಂಧಿತ ಇತರ ಕಂಪನಿಗಳು, ಔಟ್ಸೋರ್ಸ್ ಕಂಪನೀಸ್ಗಳು, ಎನರ್ಜಿ ಕಂಪನೀಸ್ಗಳು, ಎಲೆಕ್ಟ್ರಿಸಿಟಿ ಮತ್ತೆ ಕೇಬಲ್, ಅಲ್ಯೂಮಿನಿಯಂ ಕೇಬಲ್, ಅದು ಇದು ಬೇರೆ ಬೇರೆ ಇದರಲ್ಲಿ ಎಲ್ಲ ಕೆಲಸ ಮಾಡ್ತಿರ್ತಾರೆ.
ಹ್ಞೂ,
ಆದ್ರೆ ಹೆಚ್ಚಿನವರು ಮಾತ್ರ ಈ ಬ್ಲೂ ಕಲರ್ ಜಾಬ್ ಅಲ್ಲೇ ಇದ್ದಾರೆ. ಮ್ಯಾಕ್ಸಿಮಮ್ ಸಂಖ್ಯೆ ನಮ್ಮ ಬ್ಲೂ ಕಲರ್ ಜಾಬ್ ಅಂತ ನನ್ನ ಅನುಭವ ಮತ್ತೆ ನಾನು ಓದಿದ್ದು.
yes yes, thank you so much Manohar Tonse ಅವರೇ, Asianet Suvarna News ಜೊತೆ ಮಾತನಾಡಿದ್ದಕ್ಕೆ.
Thank you.
ಶ್ರೀಕೃಷ್ಣ ಕೊಳಾಯ್ ಅವರನ್ನು ಮಾತಾಡಿಸ್ತೀನಿ ನಾನು, ಒಂದು ಸಣ್ಣ ಬ್ರೇಕ್ ಮುಗಿಸ್ಕೊಂಡು ವಾಪಸ್ ಬರ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.